ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ವಾಸುಕಿಗೂ ಅವನ ತಂಗಿಗೂ ನಡೆದ ಸಂಭಾಷಣೆಗಳು, ಆಸ್ತೀಕನ ಜನನವು, ಆಸ್ತೀಕನೆಂಬ ಹೆಸರು ಬಂದ ಕಾರಣವು ಎಂಬ 48ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜರತ್ಕಾರುವೆಂಬ ಆ ಮಹರ್ಷಿಯು ತನ್ನ ಪಿತೃಗಳ ಆಜ್ಞೆಯಂತೆ ವಾಸುಕಿಯ ಸೋದರಿಯಾದಂತಹ ಜರತ್ಕಾರು ಎಂಬುವಳನ್ನು ವಿವಾಹವಾಗಿ ಅವರಿಬ್ಬರ ನಡುವೆ ವಿವಾಹ ಸಂಬಂಧದ ಫಲವಾಗಿ ಮಗುವೊಂದು ಜರತ್ಕಾರುವಿನ ಗರ್ಭದಲ್ಲಿ ಜನ್ಮ ತಳೆಯುವ ಮಾರ್ಗದಲ್ಲಿರುತ್ತದೆ. ಅಂದರೆ ಆಕೆ ಗರ್ಭವನ್ನು ಧರಿಸಿರುತ್ತಾಳೆ. ಆ ಸಂದರ್ಭದಲ್ಲಿ ಒಂದು ಸಂಜೆಯಲ್ಲಿ ಜರತ್ಕಾರು ಋಷಿಯು ತನ್ನ ಪತ್ನಿಯ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿರುವಾಗ ಸಂಧ್ಯಾಕಾಲವು ಸಮೀಪಿಸಿದುದರಿಂದ ಆತನ ಧರ್ಮಕ್ಕೆ ಲೋಪವಾಗಬಾರದೆಂದೆಣಿಸಿ ಆ ಜರತ್ಕಾರುವೆಂಬ ವಾಸುಕಿಯ ಸೋದರಿಯು ತನ್ನ ಪತಿಯನ್ನು ಎಚ್ಚರಗೊಳಿಸಿದಾಗ ಆ ಕಾರಣಕ್ಕಾಗಿ ಕೋಪಗೊಂಡ ಜರತ್ಕಾರುವು ಆಕೆಯನ್ನು ಬಿಟ್ಟು ಹೊರಡಲು ನಿಶ್ಚಯಿಸುತ್ತಾನೆ. ಈ ಕುರಿತಾಗಿ ಹಿಂದೆಯೇ ಆತ ತಿಳಿಸಿರುತ್ತಾನೆ. ಆ ಸಂದರ್ಭದಲ್ಲಿ ಆತನನ್ನು ಸಮಾಧಾನಪಡಿಸಲೆತ್ನಿಸಿದ ಪತ್ನಿಗೆ ಸಮಾಧಾನವನ್ನು ಹೇಳುತ್ತಾ ಆಕೆಯಲ್ಲಿ ಹುಟ್ಟಲಿರುವ ಮಗನು ಮುಂದೆ ವೇದವೇದಾಂಗ ಪಾರಂಗತನಾಗಿ ಆತನ ಅಂದರೆ ಜರತ್ಕಾರುವಿನ ನಾಗಕುಲವನ್ನು ಆ ಪುತ್ರನೇ ರಕ್ಷಿಸಲಿರುವನು ಎಂದು ತಿಳಿಸಿ ಜರತ್ಕಾರು ಮಹರ್ಷಿಯು ಹೊರಟು ಹೋಗುತ್ತಾನೆ. ಅತ್ತಲಾಗಿ ಪತಿಯು ತನ್ನನ್ನು ಬಿಟ್ಟು ಹೋದೊಡನೆ ವಾಸುಕಿಯ ತಂಗಿಯು ತನ್ನ ಅಣ್ಣನ ಬಳಿಗೆ ಬಂದು ನಡೆದ ಸಂಗತಿಯನ್ನೆಲ್ಲ ತಿಳಿಸಿದಳು. ಈ ಅಪ್ರಿಯ ವಾರ್ತೆಯನ್ನು ಕೇಳಿ ವಾಸುಕಿಯು ತಂಗಿಗಿಂತಲೂ ಹೆಚ್ಚಾಗಿ ದುಃಖಿಸುತ್ತಾ, ಭದ್ರೆ, ನಿನ್ನನ್ನು ನಾನು ಆ ಮಹರ್ಷಿಗೆ ಕೊಟ್ಟ ಕಾರಣವೇನು ಎಂಬುದು ಅದರ ಪ್ರಯೋಜನವು ನಿನಗೆ ತಿಳಿದುದೆ. ಸರ್ಪಗಳ ರಕ್ಷಣೆಗೆ ನಾನು ಇಷ್ಟು ಪ್ರಯತ್ನ ಮಾಡಬೇಕಾಯಿತು. ನಿನ್ನಲ್ಲಿ ಒಂದು ಸಂತಾನವಾದರೂ ಆಗಿದ್ದರೆ ಅದು ಅವನಿಂದ ನಮಗೆ ಸರ್ಪಯಾಗದಿಂದ ಉಂಟಾದ ಭಯವು ನೀಗುವುದೆಂದು ಹಿಂದೆ ಬ್ರಹ್ಮದೇವನು ದೇವತೆಗಳೊಡನೆ ಹೇಳಿರುವನು. ಈಗ ನಾನು ನಿನಗೆ ಮಾಡಿದ ವಿವಾಹ ಕಾರ್ಯವು ನಿಷ್ಫಲವಾಗದಂತೆ ನಿನ್ನಲ್ಲಿ ಆ ಮಹರ್ಷಿಯಿಂದ ಗರ್ಭವೇನಾದರೂ ಉಂಟಾಗಿರುವುದೇ? ಇಂತಹ ವಿಚಾರಗಳನ್ನೆಲ್ಲ ನಾನು ನಿನ್ನನ್ನು ಕೇಳಬಾರದಾಗಿದ್ದರೂ ಕಾರ್ಯವು ಬಹಳ ಮಹತ್ತಾದುದರಿಂದ ನ್ಯಾಯವನ್ನು ಮೀರಿ ಕೇಳಬೇಕಾಗಿದೆ. ನಮ್ಮ ಕಾರ್ಯಸಿದ್ಧಿಯಾಗಿದೆಯೇ ಇಲ್ಲವೇ ಹೇಳು. ನಿನ್ನ ಪತಿಯೇನೋ ಮಹಾತಪಸ್ವಿ, ಅವನನ್ನು ತಡೆದು ನಿಲ್ಲಿಸುವುದು ಎಂಥವರಿಗೂ ಸಾಧ್ಯವಲ್ಲವೆಂಬುದನ್ನು ನಾನು ಬಲ್ಲೆನು.
ಆದುದರಿಂದ ಈಗ ನಾನು ಅವನನ್ನು ಹಿಂಬಾಲಿಸಿ ಹೋಗಿ ಸಮಾಧಾನ ಮಾಡುವುದು ನನಗೆ ಇಷ್ಟವಿಲ್ಲ. ಒಂದು ವೇಳೆ ಅವನು ನನ್ನನ್ನು ಶಪಿಸಿದರೂ ಶಪಿಸಬಹುದು. ತಂಗಿ, ನಿನ್ನ ಗಂಡನು ನಿನ್ನಲ್ಲಿ ಅತೃಪ್ತನಾಗಿ ಹೋಗಲು ಕಾರಣವೇನು? ಅವನು ನಿನ್ನಲ್ಲಿ ಹೇಗೆ ವರ್ತಿಸುತ್ತಿದ್ದನು? ಇದನ್ನೆಲ್ಲ ಮುಚ್ಚುಮರೆಯಿಲ್ಲದೆ ನನಗೆ ತಿಳಿಸು. ನನ್ನ ಮನಸ್ಸಿನಲ್ಲಿ ಬಹುಕಾಲದಿಂದ ನಾಟಿರುವ ಶಲ್ಯವನ್ನು ಕಿತ್ತು ಹಾಕು ಎಂದನು. ಆಗ ಆಕೆಯು ದುಃಖಾಕುಲನಾದ ತನ್ನ ಅಣ್ಣನನ್ನು ಸಮಾಧಾನಗೊಳಿಸುತ್ತಾ, ಅಣ್ಣ, ನಾನು ಆ ಮಹಾತ್ಮನನ್ನು ಸಂತಾನ ವಿಷಯವಾಗಿ ಪ್ರಶ್ನೆ ಮಾಡಿದ ಮೇಲೆ ಅವನು ಅಸ್ತಿ ಅಂದರೆ ಸಂತಾನವಿದೆ ಎಂಬ ಅರ್ಥ ಬರುವ ಮಾತನ್ನು ಮಾತ್ರ ಸೂಚಿಸಿ ಹೊರಟು ಹೋದನು. ಅವನೇನೋ ಪರಿಹಾಸ್ಯಕ್ಕಾದರೂ ಸುಳ್ಳಾಡತಕ್ಕವನಲ್ಲವೆಂದು ನಾನು ಚೆನ್ನಾಗಿ ಬಲ್ಲೆನು. ಅವನು ಯಾವಾಗಲೂ ಸುಳ್ಳಾಡಿದಂತೆ ನನ್ನ ಮನಸ್ಸಿಗೆ ತೋರಲಿಲ್ಲ. ಹೀಗಿರುವಾಗ ಇಂತಹ ಮಹಾ ಸಂಕಟಗಳಲ್ಲಿ ಅವನು ಅಸತ್ಯವನ್ನು ಆಡಲಾರನೆಂದು ಹೇಳಬೇಕೆ? ಅವನು ಹೊರಡುವಾಗ ನನ್ನನ್ನು ನೋಡಿ, ಎಲೆ ನಾಗಕನ್ಯೆ, ನಿಮ್ಮ ಕಾರ್ಯೋದ್ದೇಶವನ್ನು ಕುರಿತು ಚಿಂತಿಸಬೇಡ. ಅಗ್ನಿ ಸೂರ್ಯರಂತೆ ತೇಜಸ್ಸುಳ್ಳ ಪುತ್ರನು ನಿನ್ನಲ್ಲಿ ಹುಟ್ಟುವನು ಎಂದು ಹೇಳಿದನು. ಆದುದರಿಂದ ನೀನು ನಿನ್ನ ಮನಸ್ಸಿನ ಚಿಂತೆಯನ್ನು ಬಿಡು ಎಂದಳು. ಆಗ ವಾಸುಕಿಯು ಹಾಗಿದ್ದರೆ ಸರಿ ಎಂದು ಹೇಳಿ ಮನಸ್ಸಿನಲ್ಲಿ ಬಹಳ ಸಂತೋಷಗೊಂಡನು. ಆಮೇಲೆ ವಾಸುಕಿಯು ಆ ತನ್ನ ತಂಗಿಯನ್ನು ಪ್ರಿಯವಾಕ್ಯಗಳಿಂದಲೂ ಆಗಾಗ ಅವಳಿಗೆ ಬೇಕಾದ ಧನವನ್ನು ಕೊಡುವುದರಿಂದಲೂ ಗೌರವ ಸಮ್ಮಾನಗಳಿಂದಲೂ ಸಂತೋಷಗೊಳಿಸುತ್ತಾ ಬಹಳ ಎಚ್ಚರಿಕೆಯಿಂದ ಕಾಪಾಡುತ್ತಿದ್ದನು. ಅವಳ ಗರ್ಭವು ಆಕಾಶದಲ್ಲಿ ಶುಕ್ಲಪಕ್ಷದ ಚಂದ್ರನಂತೆ ತೇಜೋ ವಿಶಿಷ್ಟವಾಗಿ ಮೇಲೆ ಮೇಲೆ ಬೆಳೆಯುತ್ತಾ ಬಂದಿತು. ಪ್ರಸವ ಕಾಲವು ಸಮೀಪಿಸಿತು. ಪಿತೃ ಮಾತೃ ವಂಶಗಳೆರಡಕ್ಕೂ ಭಯ ನಿವಾರಕನಾಗಿ ದೇವಕುಮಾರನಂತಿರುವ ಪುತ್ರನು ಹುಟ್ಟಿದನು. ಆ ಪುತ್ರನು ವಾಸುಕಿಯ ಗೃಹದಲ್ಲಿಯೇ ಬೆಳೆಯುತ್ತಾ ಭೃಗುಪುತ್ರನಾದ ಚ್ಯವನ ಕುಮಾರನಲ್ಲಿ ವೇದ ವೇದಾಂಗಗಳನ್ನೆಲ್ಲ ಅಧ್ಯಯನ ಮಾಡಿದನು. ಅವನು ಬಾಲ್ಯದಿಂದಲೇ ಶಾಂತ್ಯಾದಿ ಗುಣಗಳಲ್ಲಿಯೂ ಬುದ್ಧಿಯಲ್ಲಿಯೂ ಮೇಲೆನಿಸಿ ಬ್ರಹ್ಮಚರ್ಯವನ್ನು ನಡೆಸಿದನು. ಅವನಿಗೆ ಆಸ್ತೀಕನೆಂಬ ಹೆಸರು ಬಂದ ಕಾರಣವನ್ನು ಹೇಳುವೆನು ಕೇಳು. ಅವನು ಗರ್ಭದಲ್ಲಿ ಇರುವಾಗಲೇ ಅವನ ತಂದೆಯು ತನ್ನ ಪತ್ನಿಯೊಡನೆ ಅಸ್ಥಿ ಎಂದು ಹೇಳಿ ಹೋದನಲ್ಲವೇ? ಆದುದರಿಂದ ಅವನಿಗೆ ಆಸ್ತೀಕನೆಂದು ಹೆಸರಾಯಿತು. ಬಾಲ್ಯದಿಂದಲೇ ಮಹಾಧೀಮಂತನಾದ ಅವನನ್ನು ವಾಸುಕಿಯು ಬಹಳ ಅಕ್ಕರೆಯಿಂದ ಕಾಪಾಡುತ್ತಾ ಬಂದನು. ಆ ಕುಮಾರನು ದೇವತಾ ಶ್ರೇಷ್ಠನಾದ ಪರಮಶಿವನಂತೆ ಸುವರ್ಣ ಛಾಯೆಯುಳ್ಳ ಮೈಯೆಂದೊಪ್ಪುತ್ತಾ ಸರ್ಪ ಕುಲಕ್ಕೆಲ್ಲ ಆನಂದವರ್ಧಕನಾಗಿ ಬೆಳೆಯುತ್ತಿದ್ದನು. ಇದು 48ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.